ಜಿಹಾದಿಗಳು ವೇದಿಕೆಗೆ ಬರಬಾರದು ಅನ್ನೋ ಡಿಸೈಡ್ ಆಗಿತ್ತು. ಜನಗಳ ಎದುರುಗಡೆ ಓಡಾಡಬಾರದು ಅನ್ನೋ ಮನಸ್ಥಿತಿ ತಂದಂತ ಜಿಹಾದಿಗಳಿಗೆ ಧಿಕ್ಕಾರವಿರಲಿ. ಹ್ಯಾರಿಕೆ ಅವರು ಈಗಾಗಲೇ ಆಗಮಿಸಿದ್ದಾರೆ.
ಸ್ವಯಂ ಘೋಷಿತ ಸರ್ವ ಧರ್ಮ ನಾಯಕ ಶಾಸಕ ಅಂತ ಹೇಳ್ಕೊಂಡು ಚಾಮರಾಜಪೇಟೆಯಲ್ಲಿ ಪ್ರತಿನಿತ್ಯ ಹಿಂದೂಗಳಿಗೆ ಧೋರಣೆ ತೊಂದರೆ ಮಾಡುತ್ತಿರುವಂತಹ ಈ ನಮ್ಮ ಚಾಮರಾಜಪೇಟೆ ಈ ದಿನ ಹಿಂದೂಗಳಿಗೆ ಸ್ವತಂತ್ರ ಇಲ್ಲದ ರೀತಿಯಾಗಿದೆ. ಯಾವುದೋ ಒಂದು ರೀತಿಯಲ್ಲಿ ಪ್ರತಿನಿತ್ಯ ಹಿಂದೂಗಳ ಕಾರ್ಯಕ್ರಮಕ್ಕೆ, ಹಿಂದೂಗಳ ದೇವರ ಪೂಜಾ ಮೆರವಣಿಗೆ ಇಂತಹ ಕಾರ್ಯಕ್ರಮಕ್ಕೆ ತೊಂದರೆ ಕೊಡುವ ನಿಟ್ಟಿನಲ್ಲಿ ಅನೇಕ ತೊಂದರೆಗಳು ಮಾಡ್ತಾ ಇದ್ದಾರೆ. ಅದೇ ರೀತಿ ನಾಲ್ಕನೇ ತಾರೀಕು ಶಾಂತಿಯುತವಾಗಿ ನಮ್ಮ ಓಂ ಶಕ್ತಿ ಮೆರವಣಿಗೆ ನಡೀತಾ ಇತ್ತು. ಈ ಓಂ ಶಕ್ತಿ ಯಾತ್ರೆ ಪ್ರತಿ ವರ್ಷ ನಡೆಯುತ್ತೆ. ಇದೇ ರೀತಿ ಒಂದು ಇಪ್ಪತ್ತ್ ಮೂರು ವರ್ಷದಿಂದ ಈ ನಮ್ಮ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದೀವಿ. ಅಂತ ಸಮಯದಲ್ಲಿ ಸಂಜೆ ಎಂಟು ಗಂಟೆ ಮೆರವಣಿಗೆ ಶಾಂತಿಯುತವಾಗಿ ಸರಳ ರೀತಿಯಲ್ಲಿ ಸಾಗುತ್ತಿದ್ದಂತಹ ಮೆರವಣಿಗೆ ಮೇಲೆ ಅನ್ಯ ಕೋಮಿನವರು, ಇಸ್ಲಾಂ ಜಿಹಾದಿಗಳು, ಹಿಂದೂ ವಿರೋಧಿಗಳು ಕಲ್ಲು ತೂರಾಟ ಮಾಡಿ ನಮ್ಮ ಮೆರವಣಿಗೆಯಲ್ಲಿ ಭಾಗವಹಿಸಿರುವಂತ, ಮಾಲೆ ಧರಿಸಿರುವಂತ ಮಹಿಳಾ ಮಾಲಾಧಾರಿಗಳ ಮೇಲೆ ಕಲ್ಲಿನ ಏಟ್ ಕೊಟ್ಟಿದ್ದಾರೆ. ಇದರ ಸಲುವಾಗಿ ನಾವು ನಮ್ಮ ಲೋಕಲ್ ಠಾಣೆಯಲ್ಲಿ ಎಫ್ I R ದಾಖಲೆ ಮಾಡಿದ್ದೀವಿ. ದಾಖಲೆ ಆದ ನಂತರ ಗೃಹ ಸಚಿವರು ಹೇಳ್ತಾ ಇದ್ದಾರೆ, ಯಾರೋ ಚಿಕ್ಕ ಮಕ್ಕಳು ಕಲ್ಲು ಹೊಡೆದಿದ್ದಾರೆ ಅಂತ. ಲೋಕಲ್ ಶಾಸಕರು, ಸಚಿವರು ಹೇಳ್ತಾ ಇದ್ದಾರೆ, ಇದು ಚಿಕ್ಕ ಮಕ್ಕಳು ಮಾಡಿಲ್ಲ, ಇದರಿಂದ ಯಾರೋ ಕೈ ಮಾಡಿದೀವಿ ಅಂತ ಹೇಳಿಕೆ ಕೊಡ್ತಾರೆ. ಹಾಗಾಗಿ ಒಂದು ದಿವಸ ಆದ್ಮೇಲೆ ಪೊಲೀಸ್ ಇಲಾಖೆಯಿಂದ ಮಾಹಿತಿ ಬರ್ತಾ ಇದೆ, ಇಬ್ಬರನ್ನ ಅರೆಸ್ಟ್ ಮಾಡಿದೀವಿ ಅಂದ್ಬಿಟ್ಟು. ಮೊದಲನೇ ದಿನ ಹದಿನೇಳು ವರ್ಷ, ಹದಿನೆಂಟು ವರ್ಷ, ಹದಿನಾರು ವರ್ಷ ಈ ರೀತಿ ಏಜಿನ ವಯಸ್ಸಿನ ಮಿತಿ ತಿಳಿಸಿದ್ರು. ಪೊಲೀಸ್ ಇಲಾಖೆ ಮಾಹಿತಿಯಿಂದ ಹತ್ತು ವರ್ಷ, ಹನ್ನೆರಡು ವರ್ಷ ಈ ತರ ಮಾಹಿತಿ ಬರ್ತಾ ಇದೆ. ಇಲ್ಲಿ ಯಾವುದೋ ಒತ್ತಡಕ್ಕೆ ಮಣಿದು ತನಿಖೆಯ ದಾರಿ ತಪ್ಪಿಸುವ ಕೆಲಸ ಆಗ್ತಾ ಇದೆ ಅನ್ನೋದು ಎಲ್ಲೋ ನಮಗೆ, ನಮ್ಮ ಹಿಂದೂಗಳಿಗೆ, ನಮ್ಮ ಬಡಾವಣೆಯಲ್ಲಿ ಇರುವಂತಹ ಪ್ರತಿಯೊಬ್ಬರಿಗೂ ಒಂದು ಆತಂಕ. ಹಾಗಾಗಿ ಈ ವೇದಿಕೆ ಮೂಲಕ ನಾನು ಒತ್ತಾಯ ಮಾಡ್ತಾ ಇದ್ದೀನಿ, ಪೊಲೀಸ್ ತನಿಖೆ ಯಾವುದೇ ಒತ್ತಡಕ್ಕೆ ಮಣಿದೆ ನ್ಯಾಯಯುತವಾಗಿ ಆಗ್ಬೇಕು. ನೊಂದಂತ ನಮ್ಮ ಹಿಂದೂಗಳಿಗೆ ನ್ಯಾಯ ಸಿಗಬೇಕು. ಮುಂದಿನ ಕಾಲದಲ್ಲಿ ನಮ್ಮ ಹಿಂದೂಗಳ ಮೇಲೆ ಈ ಒಂದು ಕಾರ್ಯಕ್ರಮಕ್ಕೆ ಬರಕ್ಕೆ ಹಿಂದೆ ಮುಂದೆ ಇಂಥ ಸನ್ನಿವೇಶದಲ್ಲಿ ಖಂಡಿತವಾಗಿ ನಾವೆಲ್ಲ.
ಇನ್ನು ಒಂದು ವರ್ಷ ನಿಮ್ಮ ಆಡಳಿತ, ನಿಮ್ಮನ್ನು ಮಟ್ಟ ಅದನ್ನಾಗಿ ನಾವು ಎಲ್ಲರೂ ಹಿಂದೂಗಳು ಹಿಂದೂಗಳು ಮನೆಯಿಂದ ಯಾವುದೇ ಸರ್ಕಾರವನ್ನು ಕೂಡ ಮಟ್ಟ ಹಾಕಬಹುದು, ಯಾರ ವ್ಯಕ್ತಿ ಕೂಡ ಮಟ್ಟ ಹಾಕಬಹುದು. ಇವತ್ತು ಪಬ್ಲಿಕ್ ಹೊರಟುವಂತ ಜಮೀರ್ ಖಾನ್ ವಿರುದ್ಧನೂ ಕೂಡ ಚಾಮರಾಜಪೇಟೆಯಲ್ಲೇ ಹೋರಾಟ ಮಾಡಲಿಕ್ಕಾಗಲು ಹೊರಟುವಂತ ಜಮೀರ್ ಖಾನ್ ವಿರುದ್ಧನೂ ಕೂಡ ಚಾಮರಾಜಪೇಟೆಯಲ್ಲೇ ಹೋರಾಟ ಶನಿವಾರ ಬರುತ್ತೆ.